Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶ್ರೀರಾಮನವಮಿ ಆಗಿರೋದ್ರಿಂದ ಸಮಸ್ತ ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಏಪ್ರಿಲ್ ಆರನೆಯ ತಾರೀಕು ಭಾನುವಾರದ ದಿನ, ಅಂದರೆ ಈ ದಿನ ಶ್ರೀರಾಮನವಮಿ ಬಂದಿದೆ. ಚೈತ್ರ ಶುದ್ಧ ನವಮಿ ದಿನದಂದು ಶ್ರೀರಾಮನು ಜನಿಸಿದ ದಿನವಾಗಿದೆ. ಈ ದಿನದಂದು ಒಂದು ಚಿಕ್ಕ ನಾಣ್ಯದಿಂದ ಯಾವ ಕೆಲಸವನ್ನು ಮನೆಯಲ್ಲಿ ಮಾಡಬೇಕು, ಹಣಕಾಸಿನ ಕಠಿಣ ಕಷ್ಟಗಳು ಕಳೆದು ಮದುವೆ ಭಾಗ್ಯ ಕೂಡಿ ಬರಲು, ಸರ್ವ ಪಾಪಗಳಿಂದ ಮುಕ್ತಿ ಹೊಂದಿ ವರ್ಷ ಪೂರ್ತಿ ರಾಮರಕ್ಷೆ ನಿಮ್ಮ ಜೊತೆಗಿರಲು ಈ ದಿನ ಯಾವ ವಿಧಿ ವಿಧಾನಗಳನ್ನು ಪಾಲಿಸಬೇಕು, ನೈವೇದ್ಯ, ಮಂತ್ರ, ಪುಷ್ಪ ಹೇಗಿರಬೇಕು, ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ಬನ್ನಿ. ಈ ದಿನ ಮಾಡಬೇಕಾದ ಮೊಟ್ಟ ಮೊದಲ ಕೆಲಸ ಎಂದರೆ ಮಂತ್ರಾಕ್ಷತೆಯ ಮೂಲಕ ರಾಮನ ಅನುಗ್ರಹ ಪಡೆಯುವುದು. ನಿಮ್ಮ ಮನೆಗೆ ಸಮೀಪವಿರುವ ದೇಗುಲದಲ್ಲಿ ಎಲ್ಲಾದರೂ ಸೀತಾರಾಮ ಕಲ್ಯಾಣೋತ್ಸವ ನಡೀತಾ ಇದ್ದರೆ ಕಲ್ಯಾಣೋತ್ಸವದ ದರ್ಶನ ಪಡೆದು ಅಲ್ಲಿ ನೀಡುವ ತೀರ್ಥ ಸೇವನೆ ಮಾಡಿ ಮಂತ್ರಾಕ್ಷತೆಯನ್ನು ಪಡೆದು ನಿಮ್ಮ ತಲೆಯ ಮೇಲೆ ಹಾಕಿಕೊಳ್ಳಿ. ಇದರಿಂದ ಮದುವೆ ಭಾಗ್ಯ ಕೂಡಿ ಬರುತ್ತೆ. ದಂಪತಿಗಳ ನಡುವೆ ಪ್ರೀತಿ ಹೆಚ್ಚುತ್ತದೆ. ಹಣಕಾಸು, ಆರೋಗ್ಯ ಸಮಸ್ಯೆ ಇದ್ದವರಿಗೆ ಕಷ್ಟಗಳೆಲ್ಲ ಕಳೆದು ವರ್ಷ ಪೂರ್ತಿ ರಾಮನ ರಕ್ಷಣೆ ಸಿಗುತ್ತದೆ. ಕಷ್ಟಗಳು ಬಂದಾಗ ಸ್ವತಃ ಆಂಜನೇಯನೇ ನಿಮ್ಮ ಜೊತೆ ನಿಂತು ನಿಮ್ಮನ್ನು ಕಾಪಾಡುತ್ತಾನೆ. ಸೀತಾರಾಮ ಕಲ್ಯಾಣೋತ್ಸವದ ದರ್ಶನ ಪಡೆಯಲು ಸಾಧ್ಯವಾಗದಿದ್ದವರು ರಾಮನ ಫೋಟೋ ಅಥವಾ ಶ್ರೀರಾಮ ಪಟ್ಟಾಭಿಷೇಕ ಫೋಟೋ ಮನೆಯಲ್ಲಿ ಇಟ್ಟು ತುಪ್ಪದ ದೀಪಗಳನ್ನು ಬೆಳಗಿಸಿ ಸ್ವಲ್ಪ ಮಂತ್ರಾಕ್ಷತೆಯನ್ನು ಇಟ್ಟು ಓಂ ರಾಮ್ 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 ರಾಮ ಕಷ್ಟಂ ಸ್ವಾಹಂ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ಐವತ್ನಾಲ್ಕು ಬಾರಿ ಅಥವಾ ನೂರ ಎಂಟು ಬಾರಿ ಪಠಿಸಬೇಕು. ಇದರಿಂದ ಎಂಥದ್ದೇ ಕಠಿಣ ಬಡ ಬಡತನ, ಹಣದ ಕಷ್ಟ, ಅನಾರೋಗ್ಯದ ಸಮಸ್ಯೆಗಳಿದ್ದರೂ ಕಳೆದು ರಾಮನ ರಕ್ಷಣೆ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ. ಮಂತ್ರ ಪಠಿಸಿದ ಮೇಲೆ ಪೂಜೆ ಮಾಡಿದ ಮಂತ್ರಾಕ್ಷತೆಯನ್ನು ಮನೆಯ ಸದಸ್ಯರು ತಲೆಯ ಮೇಲೆ ಸ್ವಲ್ಪ ಹಾಕಿಕೊಂಡು ಉಳಿದ ಮಂತ್ರಾಕ್ಷತೆಯನ್ನು ಹಳದಿ ಅಥವಾ ಕೆಂಪು ಬಟ್ಟೆಗೆ ಕಟ್ಟಿ ದೇವರ ಕೋಣೆಯಲ್ಲಿ, ದುಡ್ಡು ಇಡುವ ಜಾಗಗಳಲ್ಲಿ ಅಥವಾ ವ್ಯಾಪಾರ ಸ್ಥಳಗಳಲ್ಲಿ ಇಟ್ಟುಕೊಳ್ಳಬಹುದು. ರಾಮ ಮಂದಿರದ ಮಂತ್ರಾಕ್ಷತೆ ಏನಾದರೂ ಮನೆಯಲ್ಲಿ ಇತ್ತು ಎಂದರೆ ರಾಮನವಮಿಯ ದಿನ ಮರೆಯದೇ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸಿಕೊಳ್ಳಿ. ಶ್ರೀರಾಮ ಜನಿಸಿದ ಮಹಾಪುಣ್ಯ ದಿನವಾದ ರಾಮನ ರಾಮನವಮಿ ದಿನ ಒಂದೊಂದು ಪುಷ್ಪಗಳಿಂದ ರಾಮನಿಗೆ ಪೂಜಿಸಿದರೆ ಒಂದೊಂದು ಬಗೆಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಕಷ್ಟ, ಬಡತನ, ಕಣ್ಣೀರು, ದುಃಖ ಕ್ಷಯವಾಗಿ ಸಿರಿವಂತಿಕೆ ಬರಲು ಪದ್ಮಪುಷ್ಪ ಅಂದರೆ ಕಮಲದ ಪುಷ್ಪವನ್ನು ಶ್ರೀರಾಮನವಮಿ ನವಮಿಯ ದಿನ ರಾಮನಿಗೆ ಅರ್ಪಿಸಬೇಕು. ಇದರಿಂದ ಶ್ರೀಮಂತಿಕೆ ಪ್ರಾಪ್ತಿಯಾಗುತ್ತದೆ. ಬಡತನ ಶೀಘ್ರವಾಗಿ ದೂರವಾಗುತ್ತದೆ. ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳು ದೂರವಾಗಿ ಆರೋಗ್ಯ ಸ್ಥಿರವಾಗಿರಲು, ಆರೋಗ್ಯ ವೃದ್ಧಿಸಲು ಸೀತಾರಾಮರ ಫೋಟೋ ಅಥವಾ ವಿಗ್ರಹಕ್ಕೆ ಈ ದಿನ ಮಲ್ಲಿಗೆ ಪುಷ್ಪದಿಂದ ಪೂಜಿಸಬೇಕು. ಉದ್ಯೋಗದ ಸಮಸ್ಯೆಗಳಿದ್ದರೆ ಇರುವಂತಹ ಉದ್ಯೋಗದಲ್ಲಿ ಮಾನಸಿಕ ಕಿರಿಕಿರಿ, ನೆಮ್ಮದಿ ಇಲ್ಲವಾದರೆ ಸಣ್ಣ ಜಾಜಿ ಪುಷ್ಪವನ್ನು ರಾಮನವಮಿಯ ದಿನ ರಾಮನಿಗೆ ಅರ್ಪಿಸಬೇಕು. ಜ್ಞಾನ, ಬುದ್ಧಿವಂತಿಕೆ, ವಾಕ್ಚಾತುರ್ಯ ಹೆಚ್ಚಲು ರಾಮ ರಾಮ ರಾಮನವಮಿಯ ದಿನ ರಾಮನಿಗೆ ಅರ್ಪಿಸಬೇಕು. ಜ್ಞಾನ, ಬುದ್ಧಿವಂತಿಕೆ, ವಾಕ್ಚಾತುರ್ಯ ಹೆಚ್ಚಲು ಈ ದಿನ ವಿಶೇಷವಾಗಿ ಕಣಗಲೆ ಪುಷ್ಪವನ್ನು ಸೀತಾರಾಮರಿಗೆ ಅರ್ಪಿಸಬೇಕು. ಶತ್ರುಗಳು ಹೆಚ್ಚಾಗಿದ್ದು ಪದೇ ಪದೇ ಮಾಟಮಂತ್ರ ಮಾಡಿಸುತ್ತಾರೆ, ಕುಟುಂಬಕ್ಕೆ ತೊಂದರೆಯನ್ನು ಕೊಡುತ್ತಾರೆ ಎನ್ನುವುದಾದರೆ ಸಂಪಿಗೆ ಪುಷ್ಪವನ್ನು ಸೀತಾರಾಮರಿಗೆ ಈ ದಿನ ಅರ್ಪಿಸಬೇಕು. ಜಾತಕದಲ್ಲಿರುವ ಎಲ್ಲ ವಿಧವಾದ ಸರ್ವ ದೋಷಗಳು, ಕಾಳಸರ್ಪ ದೋಷಗಳು ದೂರವಾಗಲು ಶ್ರೀರಾಮನಿಗೆ ಮರೆಯದೆ ಪಾರಿಜಾತ ಪುಷ್ಪವನ್ನು ಅರ್ಪಿಸಿ ನಮಸ್ಕಾರವನ್ನು ಮಾಡಿಕೊಳ್ಳಬೇಕು. ಹೀಗೆ ಒಂದೊಂದು ಪುಷ್ಪಗಳಿಂದ ಪೂಜಿಸಿದರೆ ಒಂದೊಂದು ಫಲ ರಾಮನವಮಿಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಇನ್ನು ಮದುವೆ ಮಾತುಕತೆ ಆಡಲು ಹುಡುಗನ ಕಡೆಯವರು ಮನಸ್ಸು ಮಾಡುತ್ತಿಲ್ಲ, ಹುಡುಗಿ ನೋಡಿಕೊಂಡು ಹೋಗಿದ್ದಾರೆ, ಒಪ್ಪಿಗೆ ಇದೆಯೋ ಇಲ್ಲವೋ ಎಂದು ತಿಳಿಸುತ್ತಿಲ್ಲ ಎನ್ನುವುದಾದರೆ ಶ್ರೀರಾಮದೇವರಿಗೆ ಈ ದಿನ ಸಪೋಟ ಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಿ ನಾಲ್ಕು ಜನರಿಗೆ ಈ ಹಣ್ಣನ್ನು ಹಂಚಬೇಕು. ಹೀಗೆ ಮಾಡಿದರೆ ಮದುವೆ ಶೀಘ್ರವಾಗಿ ನಡೆಯುತ್ತದೆ. ಹುಡುಗನ ಮನೆಯವರ ಮನಸ್ಸು ಬದಲಾಗುತ್ತದೆ. ರಾಮನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಗಂಡ ಹೆಂಡತಿ ನಡುವೆ ಜಗಳ ದೂರವಾಗಿ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿರಲು ಶ್ರೀರಾಮನವಮಿಯ ದಿನ ರಾಮದೇವರಿಗೆ ಸೀಬೆ ಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಈ ದಿನ ಪಾನಕ, ಮಜ್ಜಿಗೆ, ಕೋಸಂಬರಿ ರಾಮದೇವರ ಪ್ರೀತಿಗಾಗಿ ಅರ್ಪಿಸಿ ನಾಲ್ಕು ಜನರಿಗೆ ಹಂಚಬೇಕು. ಇನ್ನು ಈ ದಿನ ರಾಮರಕ್ಷಾ ಸ್ತೋತ್ರ ಪಾರಾಯಣ ಮಾಡಿ, ರಾಮ ರಾಮಾಯಣ ಕಥೆಗಳನ್ನು ಕೇಳಿ ರಾಮನನ್ನು ಕೊಂಡಾಡಿ ಸೀತಾಮಾತೆಯ ಜೊತೆಗೆ ರಾಮ ಹನುಮರ ಸಂಪೂರ್ಣ ರಕ್ಷೆ ಅನುಗ್ರಹ ಪ್ರಾಪ್ತಿಯಾಗಲು ಇಂದು ಸ್ನಾನ ಮಡಿಗಳನ್ನು ಮಾಡಿ ಪೂಜೆಯನ್ನು ಈ ರೀತಿಯಾಗಿ ಮಾಡಿಕೊಂಡು ರಾಮನ ವಿಗ್ರಹಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡಿ, ನಂತರ ಶುದ್ಧ ಜಲದಿಂದ ಅಭಿಷೇಕ ಮಾಡಿ, ನಂತರ ಪುರುಷ ಸೂಕ್ತ ಹಾಗೂ ಶ್ರೀ ಸೂಕ್ತ ಪಾರಾಯಣ. ಹಾಗೆ ಈ ಕೆಲಸವನ್ನು ಮಾಡಲು ಸಾಧ್ಯವಾಗದಿದ್ದವರು ಬೆಳ್ಳಿ ನಾಣ್ಯ ಅಥವಾ ತಾಮ್ರದ ನಾಣ್ಯಗಳ ಮೇಲೆ ರಾಮನ ರೂಪವಿದ್ದರೆ ಆ ನಾಣ್ಯಗಳನ್ನೇ ರಾಮನ ಸ್ವರೂಪವಾಗಿ ಭಾವಿಸಿ ಪಂಚಾಮೃತದಿಂದ ಹಾಗೂ ಶುದ್ಧ ಜಲದಿಂದ ಅಭಿಷೇಕವನ್ನು ಮಾಡಿಕೊಳ್ಳಿ. ಇದು ಕೂಡ ಸಾಧ್ಯವಾಗದಿದ್ದರೆ ನಿಮ್ಮ ಮನೆಯಲ್ಲಿ ಇರುವ ಯಾವುದೇ ಒಂದು ರೂಪಾಯಿ ನಾಣ್ಯವನ್ನು ಅರಿಶಿಣದ ನೀರಿನಿಂದ ತೊಳೆದು ನಂತರ ಒಂದು ವೀಳ್ಯದೆಲೆ ಮೇಲೆ ಇಟ್ಟು ರಾಮಚಂದ್ರನ ಸ್ವರೂಪವಾಗಿ ಆ ನಾಣ್ಯವನ್ನೇ ಭಾವಿಸಿ ವಿಶೇಷವಾಗಿ ಶ್ರೀರಾಮನ ನೂರ ಎಂಟು ನಾಮಗಳನ್ನು ಹೇಳುತ್ತಾ ತುಳಸಿ ದಳಗಳಿಂದ, ವಿವಿಧ ಪುಷ್ಪಗಳಿಂದ, ಅಕ್ಷತೆಯಿಂದ ಪೂಜೆ ಮಾಡಿಕೊಳ್ಳಿ. ನೂರ ಎಂಟು ನಾಮಗಳು ಗೊತ್ತಿಲ್ಲ ಅನ್ನೋದಾದರೆ ರಾಮ್ ರಾಮಾಯ ರಾಮ್ ರಾಮಾಯ ನಮಃ ಎಂದು ಪೂಜೆ ಮಾಡಿಕೊಳ್ಳಬಹುದು. ಪೂಜೆಯ ಬಳಿಕ ಈ ನಾಣ್ಯವನ್ನು ದೇವರ ಕೋಣೆಯಲ್ಲಿಯೇ ಶಾಶ್ವತವಾಗಿ ಅಥವಾ ದುಡ್ಡು ಇಡುವ ಜಾಗದಲ್ಲಿ ಶಾಶ್ವತವಾಗಿ ಇಟ್ಟು ವಾರಕ್ಕೆರಡು ಬಾರಿ ಪೂಜಿಸುತ್ತಾ ಬನ್ನಿ. ಇದರಿಂದ ರಾಮದೇವರ ಪರಿಪೂರ್ಣ ಅನುಗ್ರಹ ವರ್ಷ ಪೂರ್ತಿ ನಿಮ್ಮ ಜೊತೆಗಿರುತ್ತದೆ. ಕಷ್ಟಗಳು ಬಂದಾಗ ಸ್ವತಃ ಹನುಮ ರಾಮರೇ ನಿಮಗೆ ಶಕ್ತಿ ನೀಡಿ ಆ ಕಷ್ಟಗಳಿಂದ ಹೊರಬರಲು ದಾರಿಯನ್ನು ತೋರಿಸುತ್ತಾರೆ. ಇನ್ನು ಅನಾರೋಗ್ಯದಿಂದ ಸಾವಿನ ಅಂಚಿಗೆ ಹೋದವರಿಗೂ ಜೀವ ನೀಡುವಂತಹ ಈ ಒಂದು ಗಾ ಗಾರುಡಿ ಪರಾವಿದ್ಯಾ ಎಂಬ ಮಹಾಮಂತ್ರವನ್ನು ಈ ದಿನ ತಪ್ಪದೆ ಪ್ರತಿಯೊಬ್ಬರು ಪಠಿಸಬೇಕು. ಅನಾರೋಗ್ಯದ ತೀವ್ರ ಸಮಸ್ಯೆ ಇದ್ದವರು ಈ ಮಂತ್ರವನ್ನು ಪಠಿಸುವುದರಿಂದ ಆರೋಗ್ಯದ ಜೊತೆ ಆಯಸ್ಸು ವೃದ್ಧಿಸುತ್ತೆ. ಆರೋಗ್ಯವಂತರು ಪ ಪಠಿಸಿದರೆ ಆಯಸ್ಸು ವೃದ್ಧಿಯಾಗುತ್ತೆ. ಈ ಮಂತ್ರ ಈ ವಿಧವಾಗಿದೆ: ಯಕ್ಷಿ ಓಂ ಹುಂ ಸ್ವಾಹ. ಈ ಮಂತ್ರವನ್ನು ಗರುಡ ಪುರಾಣ ಆಚಾರ್ಯ ಕಾಂಡದಲ್ಲಿ ಎರಡನೇ ಅಧ್ಯಾಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸಾಕ್ಷಾತ್ ನಾರಾಯಣನೇ ಈ ಮಂತ್ರವನ್ನು ಗರುಡ ದೇವನಿಗೆ ತಿಳಿಸಿದ ಮಂತ್ರವಾಗಿದೆ. ಸಾಧ್ಯವಾದಷ್ಟು ಬಾರಿ ಈ ಮಂತ್ರವನ್ನು ಹೇಳಿಕೊಳ್ಳಿ. ರಾಮನ ಪೂಜೆಯನ್ನು ಮೇಲೆ ತಿಳಿಸಿದಾಗೆ ವಿಶೇಷವಾಗಿ ಮಾಡಿ. ಸೀತಾರಾಮರ ಕೃಪೆಗೆ ಪಾತ್ರರಾಗಿ ಈ ದಿನ ರಾಮಕೋಟಿ ಬರೆಯಲು ಆರಂಭಿಸಿ. ಈಗಾಗಲೇ ಬರೆದಿದ್ದರೆ ರಾಮಕೋಟಿಯನ್ನು ರಾಮನ ಮುಂದಿಟ್ಟು ಪೂಜಿಸಿ. ಈ ದಿನ ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ಆತನ ಮುಂದೆ ಕುಳಿತು ಶ್ರೀರಾಮ ಜಯ ರಾಮ ಜಯ ರಾಮ ಜಯ ರಾಮ ಎಂದು ರಾಮನಾಮ ಜಪ ಮಾಡಿ. ವೀಳ್ಯದೆಲೆಯ ಆಹಾರವನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಿ.
ಸಿಹಿ ನೈವೇದ್ಯಗಳ ಜೊತೆಗೆ ಬಾಳೆಹಣ್ಣನ್ನು ಭಕ್ತರಿಗೆ ಈ ದಿನ ಹಂಚಿದರೆ ಸರ್ವವೂ ಶುಭವಾಗುತ್ತದೆ. ನೋಡಿದ್ರಲ್ಲ, ರಾವ ರಾಮನವಮಿಯ ದಿನ ರಾಮನ ಪ್ರೀತಿಗೋಸ್ಕರ ಯಾವೆಲ್ಲ ವಿಧಿವಿಧಾನಗಳನ್ನು ಪಾಲಿಸಬೇಕಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ನಮ್ಮ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದು ಮುಖ್ಯ ಮಾಹಿತಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್, ಬಾಯ್ ಆಲ್. ಮತ್ತೊಮ್ಮೆ ತಮಗೆಲ್ಲರಿಗೂ ಶ್ರೀರಾಮನವಮಿಯ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್.